ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದ ಭೈರತಿ ವಾರ್ಡ್ನ ಸಾದರಮಂಗಳದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಪಿವಿಸಿ ನೂತನ ಶಾಖೆ ಉದ್ಘಾಟನಾ ಸಮಾರಂಭ ನಡೆಯಿತು. ಪ್ರಜಾ ವಿಮೋಚನೆ ಚಳುವಳಿ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಭಾಗವಹಿಸಿ ಮಾತನಾಡಿದರು. ಬಾಬಾಸಾಹೇಬ ಅಂಬೇಡ್ಕರ್ ಅವರು ಕೆರೆಯಿಂದ ಕುಡಿಯುವ ನೀರಿನ ಶತಮಾನೋತ್ಸವದಂದು ನಮ್ಮ ಪಿವಿಸಿ ಶಾಖೆಯನ್ನು ಪ್ರಾರಂಭಿಸಲು ತುಂಬಾ ಸಂತೋಷವಾಗಿದೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಜೈ ಭೀಮ್ ನಗರ, ಸಾದರಮಂಗಳ ಗ್ರಾಮದ ದಲಿತರ ಪರ ನಿಲ್ಲುತ್ತೇನೆ ಎಂದ ಅವರು, ಕುಡಿಯ ನೀರು, ಚರಂಡಿ, ರಸ್ತೆ, ಬೀದಿ ದೀಪಗಳಿಗಾಗಿ ಬಿಬಿಎಂಪಿ ಅಧಿಕಾರಿಗಳೊಂದಿಗೆ ಮಾತನಾಡಿ ಕನಿಷ್ಠ ಸೌಲಭ್ಯ ಕಲ್ಪಿಸಲು ನೆರವಾಗುತ್ತೇನೆ. ಬಾಬಾ ಸಾಹೇಬರು ಹೇಳಿದಂತೆ ನಮ್ಮ ಹಕ್ಕುಗಳನ್ನು ಸಾಧಿಸಲು ಶಾಂತಿಯುತವಾಗಿ ಹೋರಾಡಬೇಕು ಅಂತ ಹೇಳಿದಿರು. ಈ ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ, ಕಾರ್ಯದರ್ಶಿ ಆದೂರ ದೇವರಾಜ್, ಬೆಂಗಳೂರು ಅಧ್ಯಕ್ಷ ಸಾದರಮಂಗಳ ಮಾದೇಶ್, ಸುಬ್ಬಮಂಗುಳ ರವಿ, ರಾಜೇಶ್, ಪರಶುರಾಮ್ ಹಾಗೂ ನಾಯಕರು, ಕಾರ್ಯಕರ್ತರು, ಅಭಿಮಾನಿಗಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮಾಡಲಿ, ನಾವು ಎರಡು ಬೋರ್ಡ್ ಹಾಕ್ಸ್ಲಿ, ಅವರು ಎರಡು ಬೋರ್ವೆಲ್ ಹಾಕ್ಸ್ಲಿ, ನಾವೊಂದು ತಾರ್ ರೋಡ್ ರೆಡಿ ಮಾಡಿಸ್ಲಿ, ಅವ್ರು ಇನ್ನೊಂದೇನೋ ರಿಪೇರಿ ಮಾಡಿಸ್ಲಿ, ಇಲ್ಲಿ ಏರಿಯಾನ ಚೆನ್ನಾಗಿಡ್ಲಿ. ಅದು ಬಿಟ್ಬಿಟ್ಟು ನಾನು ಮಾಡಿದೆ ನೀನು ಮಾಡಿದೆ ಅಂತ ಹೇಳಿದ್ರೆ ಅದ್ರಲ್ಲಿ ಅರ್ಥ ಇರಲ್ಲ. ಅದಕ್ಕೋಸ್ಕರ ಈಗ ಯಾರು ಸಹ ಮಾತಾಡ್ಬಾರ್ದು. ದಯವಿಟ್ಟು ಒಂದು ಐದು ನಿಮಿಷ ನಮ್ಮ ಆನೇಕಲ್ ರಾಜ್ಯಾಧ್ಯಕ್ಷರು ಇವತ್ತು.
ನಮ್ಮ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರೆ ಅದು ಶಿಕ್ಷಣ, ಸಂಘಟನೆ, ಹೋರಾಟ. ಈ ಶಿಕ್ಷಣ, ಸಂಘಟನೆ, ಹೋರಾಟ ಈ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ಜಾತಿಗಳು, ಬಡ ಜನರು ಇವರೆಲ್ಲರಿಗೂ ಕೂಡ ಅವಶ್ಯಕತೆ ಇದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರು ಎಲ್ಲ ಭಾಷೆ, ಎಲ್ಲ ಜಾತಿ, ಎಲ್ಲ ಧರ್ಮದವರಿಗೆ ರಕ್ಷಣೆಗಳನ್ನು ಕೊಟ್ಟಿದ್ದಾರೆ, ಮೀಸಲಾತಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರಾಜಕೀಯ ಮೀಸಲಾತಿಯಿಂದ ಮಹಿಳೆಯರಿಗೆ ಅರ್ಧ ಪರ್ಸೆಂಟ್ ಮೀಸಲಾತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ಮಹಿಳೆಯರಿಗೆ ಇವತ್ತು ಇಡೀ ಆಸ್ತಿನಲ್ಲಿ, ಅವರ ಕುಟುಂಬಗಳ ಆಸ್ತಿನಲ್ಲಿ ಅರ್ಧ ಭಾಗವನ್ನ ಮಹಿಳೆಯರಿಗೆ ಕೊಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ಲನ್ನ ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಂಡನೆ ಮಾಡ್ತಾರೆ. ಅದನ್ನ ಸಂವಿಧಾನದಲ್ಲಿ ಅಳವಡಿಸಿರೋದ ಕಾರಣಕ್ಕಾಗಿ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೂಡ ಸಂವಿಧಾನದ ಅಡಿನಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ಇವತ್ತು ಆದೇಶಗಳನ್ನ ಕೊಡ್ತಾ ಇದ್ದಾರೆ. ಮತ್ತೊಂದು, ಸಂವಿಧಾನದಲ್ಲಿ ವಿಶೇಷವಾಗಿ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದ್ದಾರೆ, ಅಲ್ಪಸಂಖ್ಯಾತರಾದ ಮುಸ್ಲಿಮ್ಸ್ ಮಹಿಳೆಯರಿಗೆ ಅವರಿಗೆ ಗಂಡನಿಂದ ಏನಾದರೂ ಬಿಡುಗಡೆ ಆದರೆ ಪರಿಹಾರವನ್ನು ಕೊಡಬೇಕು. ಇಲ್ಲಿ ಜಾತಿ ತಾರತಮ್ಯ, ಧರ್ಮ ತಾರತಮ್ಯ ಇಲ್ಲ. ಇವರೆಲ್ಲರೂ ಕೂಡ ಮಹಿಳೆಯರೇ. ಅವರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಪರಿಹಾರವನ್ನು ಕೊಡಲೇಬೇಕು ಅಂತ ಮೊನ್ನೆ ಸುಪ್ರೀಂ ಕೋರ್ಟು ಈ ದೇಶದ ಕಾನೂನು ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಹಂಗಾಗಿ ಈಗ ಇಲ್ಲಿನ ವ್ಯವಸ್ಥೆಗೆ ಇತ್ತೀಚೆಗೆ ನನ್ನ ಎರಡು ಮೂರು ಸಭೆಗಳನ್ನು ಕ ಮಾಡಿ ಮಾದೇಶ್ ಮತ್ತು ಅವ್ರ ತಂಡ ಅನೇಕರು ಇಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ನಂತರ ನಾವು ಬಿ ಬಿ ಎಂ ಪಿನಲ್ಲಿ ಇಲ್ಲಿ ಒಂದು ಅಷ್ಟು ಜನ ಬಂದಿದ್ರು. ನಾವು ಬಿ ಬಿ ಎಂ ಪಿ ಕಮಿಷನರ್ನ ಭೇಟಿ ಮಾಡಿದ್ದೀವಿ, ಚೀಫ್ ಇಂಜಿನಿಯರ್ನ ಭೇಟಿ ಮಾಡಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಒಂದು ಐದಾರು ದಿನ, ಸುಮಾರು ಏಳೆಂಟು ಹತ್ತು ದಿನ ಮಾದೇಶ್ ಅವರ ಓಡಾಡಿದ್ದಾರೆ. ನಾನು ಸೇರಿ ಕಾವೇರಿ ಭವನದಲ್ಲಿ ಇಡೀ B B M P chief engineer ಅವರು ಅವ್ರನ್ನೂ ಕೂಡ ಭೇಟಿ ಮಾಡಿ ಇಲ್ಲಿನ ಸ್ಥಳೀಯ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಬೇಕು ಅನ್ನೋ ಒಂದು ಒತ್ತಾಯವನ್ನ ಕೊಟ್ಟು ನಾವೊಂದು ಮನವಿ ಪತ್ರವನ್ನು ಕೊಟ್ಟಿದ್ದಕ್ಕೆ ಅದಕ್ಕೆ ಸ್ಪಂದನೆ ಮಾಡಿ ಈಗಾಗಲೇ ಎರಡು ಬೋರ್ವೆಲ್ಗಳನ್ನು ಆದೇಶವನ್ನು ಮಾಡಿದ್ದಾರೆ. ಎರಡು ಬೋರ್ವೆಲ್ ಕೊರೆಸೋದಕ್ಕೆ ಈಗಾಗಲೇ ಆದೇಶ ಬಂದಿದ್ದಾರೆ. ಅದು ಮತ್ತೆ ಎರಡು ಬೋರು ರಿಪೇರಿ ಮಾಡೋದಕ್ಕೆ, ಮತ್ತೆ ಇತರೆ ಸ್ಟ್ರೀಟ್ ಲೈಟ್ ಇರ್ಬೋದು, ರಸ್ತೆಗಳಿರ್ಬೋದು, ಮತ್ತೆ ಆ ಸ್ಯಾನಿಟರಿ ಪೈಪ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ವಿಶೇಷವಾಗಿ ಕಸ ಅದನ್ನ ಕ್ಲೀನ್ ಮಾಡೋಂಥದ್ದು, ಆಟೋ ಇಲ್ಲಿಂದ ಬಂದು ತೆಗೆದುಕೊಂಡು ಹೋಗೋಂಥದ್ದು ಪ್ರಜಾ ವಿಮೋಚನಾ ಚಳುವಳಿ ಬಂದ ನಂತರ ಬಹಳ ಶಾರ್ಟ್ ಪೀರಿಯಡಲ್ಲಿ ಚಾಲನೆ ಆಗಿದೆ. ಇದಕ್ಕೆ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ನೀವು ಮೊದಲನೇ ಬಾರಿಗೆ ಒಗ್ಗಟ್ಟಿರ್ಬೇಕು. ಪ್ರಜಾ ವಿಮೋಚನಾ ಚಳುವಳಿ ಯಾವುದೇ ರಾಜಕೀಯ ಪಕ್ಷ ಅಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿಲ್ಲ. ಇಲ್ಲಿ ಜಾತಿ ರಹಿತವಾಗಿ, ವರ್ಗರಹಿತವಾಗಿ, ಧರ್ಮರಹಿತವಾಗಿ ನಾವೆಲ್ಲ ಬಡವರು ಪ್ರಜಾ ವಿಮೋಚನಾ ಚಳುವಳಿ ಅಡಿನಲ್ಲಿ ಒಂದಾಗೋದ್ರ ಮೂಲಕ ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳೋದಕ್ಕೆ ಸಂಘಟನೆಯಿಂದ ಮಾತ್ರ ಸಾಧ್ಯ. ಹೋರಾಟ ಮಾಡಬೇಕಾಗತ್ತೆ, ಹೋರಾಟಗಳಿಂದ ಮಾತ್ರ ನಮ್ಮ ಹಕ್ಕುಗಳನ್ನ ಪಡ್ಕೊಬೇಕಾಗತ್ತೆ. ಇಲ್ಲಿ ಅಂಬೇಡ್ಕರ್ ವಾದ ಏನಂದ್ರೆ ಇಲ್ಲಿ ಬದಲಾವಣೆ ಆಗ್ಬೇಕು. ರಾಜಕಾರಣಿಗಳ ವಾದ ಏನಂದ್ರೆ ಹೆಂಗಿದೆ ಹಂಗೆ ಇರಬೇಕು. ಇಲ್ಲಿ ನೋಡಿ ತಿಳ್ಕೊಳ್ಳಿ, ಈಗ ನೀವು ಗುಡಿಸಲು ಮನೆಯಲ್ಲಿ ಇದ್ದೀರಾ, ನೀವು ಗುಡಿಸಲು ಮನೆಯಲ್ಲೇ ಇರಬೇಕು. ಎರಡು ಮೂರು ನಾಲ್ಕು ತಲೆಮಾರುಗಳಾದ್ರೂ ಕೂಡ ರಾಜಕೀಯ ವ್ಯಕ್ತಿಗಳು ಎಲ್ಲ ಪಕ್ಷಗಳಲ್ಲಿ ಇರೋರಷ್ಟೇ. ಏನೋ ಬಂದು ಏನೋ ಒಂದು ಸು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಬಜೆಟ್ಗಳು ಕೋಟಿಗೆ ಲಕ್ಷಗಟ್ಟಲೆ ಕೋಟಿ ಹಣ ಏನಾಯ್ತು? ಕರ್ನಾಟಕದ ಬಜೆಟು ಎರಡು ಪಾಯಿಂಟ್ ನಲವತ್ತು ಲಕ್ಷ ಕೋಟಿ ಬಜೆಟ್ ಏನಾಗುತ್ತೆ? ಅದರ ಬಗ್ಗೆ ಅರಿವನ್ನ ನಾವು ತಿಳ್ಕೊಬೇಕಾಗಂದ್ರೆ ನೀವು ಚಳುವಳಿಗಳಿಗೆ ಬರಬೇಕಾಗತ್ತೆ, ಸಭೆಗಳಿಗೆ ಬರಬೇಕಾಗತ್ತೆ. ನಾವು ಹೋರಾಟಗಳು ಪ್ರತಿನಿತ್ಯ ಮಾಡೋದಿಲ್ಲ. ನಾವು ಮೂರು ತಿಂಗಳಿಗೋ ನಾದ ಸಂವಿಧಾನದ ಅಡಿನಲ್ಲಿ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ಸಂಘಟನೆಗೆ ಬೇಕಾದ್ರೂ ಸೇರ್ಬೋದು, ನೀವು ಯಾರೂ ಕೂಡ ಭಯ ಪಡೋ ಹಾಗಿಲ್ಲ. ಹಂಗಾಗಿ ಚಳುವಳಿಯನ್ನ ಇನ್ನ ಮುಂದಿನ ದಿನಗಳಲ್ಲಿ ಈ ಚಳುವಳಿಯನ್ನ ಬಲಿಷ್ಠ ಮಾಡಬೇಕಾಗತ್ತೆ, ನೀವು ಗಟ್ಟಿಗೊಳಿಸ್ಬೇಕಾಗತ್ತೆ. ನೀವೆಲ್ಲ ಈ ಚಳುವಳಿಗೆ ಸೇರೋದ್ರ ಮೂಲಕ ಚಳುವಳಿಯನ್ನ ಬಲಪಡಿಸ್ಬೇಕು. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಚಳುವಳಿಯ ಶಾಖೆಗಳನ್ನ ವಿಸ್ತರಣೆ ಮಾಡಬೇಕು. ಆ ಮೂಲಕ ಸರ್ಕಾರದಲ್ಲಿ ಸಿಗುವಂಥ ಸೌಲಭ್ಯಗಳನ್ನ ಕೊಡಿಸೋದಕ್ಕೆ ಪ್ರತಿದಿನ ನಾವು ನಿಮ್ಮ ಜೊತೆ ಇರ್ತೇವೆ. ಪ್ರಾಮಾಣಿಕವಾಗಿ ಚಳುವಳಿಗಳಲ್ಲಿ ಅನೇಕ ಲೀಡರ್ಗಳಿದ್ದಾರೆ. ದೇವರಾಜ್ ಬಂದರು, ಈಗ ರಾಜ್ಯ ಕಾರ್ಯದರ್ಶಿ ಮಹದೇಶ್ ಇದ್ದಾರೆ, ವಿಭಾಗೀಯ ಸಮಿತಿ ಅಧ್ಯಕ್ಷರು, ಇನ್ನೂ ಅನೇಕ ತಾಲೂಕು ಅಧ್ಯಕ್ಷರು ಇದ್ದಾರೆ, ಗಣೇಶ್, ಇನ್ನು ಅನೇಕ ಲೀಡರ್ಗಳು ಇಲ್ಲಿ, ಅನೇಕ ನಿಮ್ಮ ಲೀಡರ್ಗಳು ಇಲ್ಲಿ ಎಲ್ಲ ಅನೇಕರಿದ್ದಾರೆ.
विक्की क्या सुन रहा सो? विक्की सुन रहा सो अंबेडकर का फैन इसकी ऐसे बदला रो।
ಮುಂದಿನ ದಿನಗಳಲ್ಲಿ ಪರಶುರಾಮ್ ಇದ್ದಾರೆ, ಇನ್ನು ಅನೇಕ ಮಹಿಳೆಯರು ಇದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದೊಂದು ನಾಯಕತ್ವ ತೆಗೆದುಕೊಂಡು ಈ ಚಳುವಳಿಯನ್ನ ಬಲಿಷ್ಠಗೊಳಿಸಿ, ಈ ಚಳುವಳಿ ಇರೋದು ನಿಮಗೋಸ್ಕರ. ನಾವು ಯಾವುದೇ ಸುಳ್ಳು ಆಶ್ವಾಸನೆಗಳ ಕೊಡಲ್ಲ. ಸರ್ಕಾರದಿಂದ ನಮ್ಮ ಸೌಲಭ್ಯಗಳನ್ನ ಪಡ್ಕೊಳೋದಕ್ಕೆ ನಮ್ಮ ಹಕ್ಕು, ಆ ಹಕ್ಕನ್ನು ಪಡ್ಕೊಳೋದಕ್ಕೆ ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಚಳುವಳಿಯನ್ನ ಬಲಗೊಳಿಸೋಣ ಅಂತ ಹೇಳ್ತಾ, ಈಗ ನಾವೆಲ್ಲ ಕೂಡ ನಡ್ಕೊಂಡೇ ಹೋಗಿ ಫಲಕವನ್ನು ಅನಾವರಣ ಮಾಡಿದ್ದೀರಿ, ಮತ್ತೆ ಉತ್ತಮವಾದ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನ ಮಾಡಿದ್ದೀರಿ. ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮಾದೇಶ್ ಮತ್ತೆ ನಿಮ್ಮೆಲ್ಲರಿಗೂ, ಅವರೆಲ್ಲ ತಂಡದವರಿಗೂ ಕೂಡ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಎಲ್ಲರ ದೀನದಲಿತರ ಅಲ್ಪಸಂಖ್ಯಾತ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರು ಯಾರು ಸಹ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಳ್ರಿ. ಏನಾದ್ರೂ ಕೆಲಸ ಮಾಡೋದಿದ್ರೆ ನಾವು ಮಾಡಿದೀವಿ ಹಿಂದೆ, ಮುಂದೆನೂ ಮಾಡ್ತೀವಿ. ಈಗ ಇಲ್ಲಿಂದ ಹೋಗಿ ಅಡ್ಡಪ್ಪವ್ರಿಗೆ ಒಂದು
ಬಿಡು ಬಿಡು ಬಿಡು.
ಕೆಳಗೆ ಬಿಡೋಣ, ಬರಲ್ಲ.
ಜಯವಾಗಲಿ,
ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಜಯವಾಗಲಿ, ಜಯವಾಗಲಿ,
ದೇಶದ ಮೊದಲ ಕಾನೂನು ಮಂತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಗುರು ಬಸವಣ್ಣನವರಿಗೆ, ಗುರು ಬುದ್ಧ ಅವರಿಗೆ, ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ, ಯೋಗಿ ನಾರಾಯಣ ಗುರು ಅವರಿಗೆ, ಪೆರಿಯಾರ್ ಸಾಹೇಬ್ರಿಗೆ, ಶಾಹು ಮಹಾರಾಜ್ ಸಾಹೇಬ್ರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಇವತ್ತು ಅತ್ಯಂತ ಮಹಾ ಏ ಅವನು ತೆಗಿಬೇಡ ಅಂತ ಹೇಳಿ ಇವತ್ತು ಈ ದೇಶ ಕಂಡಂತ ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೂರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತನೇ ನಾಲ್ಕನೇ ಇಸ್ವಿ ಜುಲೈ ಇಪ್ಪತ್ತನೇ ತಾರೀಕು ಏನು ಬಾಂಬೆನಲ್ಲಿ ಒಂದು ಸಭೆಯನ್ನ ಮಾಡಿ ಮೂರು ಸ್ಲೋಗನ್ಗಳನ್ನು ಕೊಡ್ತಾರೆ. ಆ ಪ್ರಮುಖ ಸ್ಲೋಗನ್ಗಳು ಹೋರಾಟ, ಸಂಘಟನೆ, ಶಿಕ್ಷಣ, ಸಂಘಟನೆ, ಹೋರಾಟ. ಈ ಮೂರು ಸ್ಲೋಗನ್ಗಳು ನೂರು ವರ್ಷ ಇವತ್ತಿಗೆ ತುಂಬುತ್ತೆ. ಇಡೀ ಭಾರತ ದೇಶದಲ್ಲಿ ಕೋಟ್ಯಾಂತರ ಜನರು ಸಂಘಟನೆಗಳನ್ನು ಮಾಡಿದ್ದಾರೆ. ಕೋಟ್ಯಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸಾವಿರಾರು ಸಂಘಟನೆಗಳು ಇವತ್ತು ಸಂಘಟನೆ ಆಗಿದ್ದಾರೆ. ಒಟ್ಟಾರೆ ಕೋಟ್ಯಾಂತರ ಜನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ನಮನವನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಇಡೀ ಭಾರತ ದೇಶದ ಉದ್ದಗಲಕ್ಕೂ ಕೂಡ ಲಕ್ಷಾಂತರ ಸ್ಥಳಗಳಲ್ಲಿ ಕೋಟ್ಯಾಂತರ ಜನ ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನ ಸಲ್ಲಿಸೋದ್ರ ಜೊತೆಗೆ ಅವರ ವಿಚಾರಧಾರೆಗಳನ್ನ ತಿಳ್ಕೊಳ್ಳೋದಕ್ಕೆ ಇವತ್ತು ರಾಜ್ಯ ಸಮಿತಿಯಿಂದ ಈ ಭಾಗದಲ್ಲಿ ಅಂಬೇಡ್ಕರ್ ಭವನದಲ್ಲಿ, ಸಾದರಮಂಗಲ ಅಂಬೇಡ್ಕರ್ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಿದ್ದಾರೆ. ಈ ಈ ಕಾರ್ಯಕ್ರಮಕ್ಕೆ ಅನೇಕ ಭಾಗಗಳಲ್ಲಿ ಜನ ಬರ್ತಾ ಇದ್ದಾರೆ, ಮತ್ತೆ ಮುಖ್ಯ ಅತಿಥಿಗಳಾಗಿ ಕೂಡ ಅನೇಕರು ಭಾಗವಹಿಸಿದ್ದಾರೆ. ಹಂಗಾಗಿ ಇವತ್ತು ಏನು ಪ್ರಜಾ ವಿಮೋಚನಾ ಚಳವಳಿ ಎಲ್ಲ ಜಾತಿ ಧರ್ಮಗಳನ್ನ ಒಳಗೊಂಡಂತೆ ಎಲ್ಲ ಬಡವರನ್ನ ಸಂಘಟನೆ ಮಾಡಿ ಇವತ್ತು ಮೂಲಭೂತ ಸಮಸ್ಯೆಗಳಿಗಾಗಿ ಚಳುವಳಿಯನ್ನ ಮಾಡೋದ್ರ ಮೂಲಕ ಸರ್ಕಾರದಿಂದ ಸಿಗುವಂತ ನಮ್ಮ ಹಕ್ಕುಗಳನ್ನ ಪಡೆಯೋದಕ್ಕೆ ನಾವೆಲ್ಲ ಕೂಡ ಸಿದ್ಧತೆ ಆಗಿ, ವಿಶೇಷವಾಗಿ ಮಹಿಳೆಯರು, ವಿದ್ಯಾರ್ಥಿಗಳು, ಕಾರ್ಮಿಕರು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ತಿಳ್ಕೊಬೇಕು. ಆ ನಿಟ್ಟಿನಲ್ಲಿ ಪ್ರಜಾ ವಿಮೋಚನಾ ಚಳವಳಿ ಅವರ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ತಿಳಿಸೋ ಅಂತ ಎಲ್ಲ ಭಾಗಗಳಲ್ಲಿ ಆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನ ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇನೆ.
ಇವತ್ತಿನ ದಿನ ಸಮ ಸಮಾಜದ ಕನಸನ್ನು ಕಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂದರೆ ನಾವು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಜೊತೆಗೆ ಒಗ್ಗಟ್ಟಾಗಬೇಕು. ನಾವು ಸಂಘಟಿತರಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟಿದ್ರೆ ಮಾತ್ರ ನಮಗೆ ಯಶಸ್ಸು ಸಿಗುತ್ತೆ, ನಮಗೆಲ್ಲ ರೀತಿಯ ಸೌಕರ್ಯಗಳು ಸಿಗುತ್ತೆ ಅನ್ನೋದನ್ನು ಬಾಬಾ ಸಾಹೇಬರು ಒಂದು ಅವ್ರ ಕಂಠದಿಂದ, ಅವರ ಒಂದು ಚಿನ್ನದಂಥ ಕಂಠದಿಂದ ಚಿನ್ನದಂಥ ಮಾತುಗಳನ್ನಾಡಿ ಇವತ್ತಿಗೆ ನೂರು ವರ್ಷ ಪೂರೈಸಿದೆ. ಆ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನು ನಮ್ಮ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಾವು ಇವತ್ತು ಪ್ರಜಾ ವಿಮೋಚನಾ ಚಳವಳಿಯ ರಾಜ್ಯ ಸಮಿತಿ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾರು, ಆದೂರು ದೇವರಾಜಣ್ಣವರು, ಗಣೇಶ್ ಅವರು, ಸಬ್ಮಂಗ್ಲ ರವಿ ಅವರು, ರಾಜೇಶು, ಅಶ್ರಫ್, ಖಾದರ್ ಬಿ, ಪರಶುರಾಮಣ್ಣ ಮತ್ತು ಹುಸೇನ್ ಬೈ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹೆಣ್ಮಕ್ಳು, ಅಣ್ಣ ತಮ್ಮಂದಿರು ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏನು ಈ ದಿನ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಮತ್ತು ಬೆಂಗಳೂರು ವಿಭಾಗೀಯ ಸಮಿತಿಯಿಂದ ಆಯೋಜಿಸಲಾಗಿರುವಂತಹ ಸಾದರಮಂಗಲ ಸಾದರಮಂಗಲ ಗ್ರಾಮದಲ್ಲಿ ಏನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಈ ದೇಶ ಕಂಡಂಥ ಅಪ್ರತಿಮ ಮಹಾನಾಯಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರು ರವರು ಮಹಾರಾಷ್ಟ್ರದ ಪುಣೆ ಪುಣೆಯಲ್ಲಿ ನೂರು ವರ್ಷಗಳ ಒಂದು ದಿವಸ ಆಗಿದೆ ಇವತ್ತು. ಅವರು ಏನು ಕರೆ ಕೊಡ್ತಾರೆ ಅಂದರೆ, ಈ ದೇಶದಲ್ಲಿರೋಂಥ ದಾರಿದ್ರ್ಯ, ಅಸ್ಪೃಶ್ಯತೆ, ಜಾತೀಯತೆ ಮತ್ತು ಇಲ್ಲಿ ಎಲ್ಲ ಮಾನವರು ಒಂದು, ಹಾಗಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ಸಮಾನತೆ ಇರಬೇಕು ಅಂತೇಳಿ ಕರೆ ಕೊಡ್ತಾರೆ ಅವರು. ಅವತ್ತು ಅವರು ಈ ಒಂದು ದಿವಸದಲ್ಲಿ ಚೌಡರ್ಕೆರೆ ಅಂತೇಳಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಜುಲೈ ಇಪ್ಪತ್ತರಂದು ಹತ್ತು ಸಾವಿರ ಜನಗಳೊಂದಿಗೆ ಸೇರಿ ಆ ಒಂದು ಕೆರೆ ಪ್ರವೇಶ ಮಾಡಿ ಎಲ್ಲರೂ ಸಂತೋಷಭರಿತವಾಗಿ ನೀರನ್ನು ಮುಟ್ಟಿ ಕುಡಿದಂಥ ದಿನವೇ ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಹಯೋಗದಲ್ಲಿ ನಡೆದಂಥ ಹೋರಾಟ ಇಂದಿಗೆ ನೂರು ದಿವಸ ಆಗಿದೆ. ಹಾಗಾಗಿ ನಾವು ಸಾದರಮಂಗಲದಲ್ಲಿ ಕೆರೆ ಮುಟ್ಟಿದ ಒಂದು ನೀರು ಮುಟ್ಟಿದ ದಿನ ಅಂತೇಳಿ ನಾವು ಇವತ್ತು ಒಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀರಿ. ಅದು ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಕರೆ ಇವತ್ತೆಲ್ಲರಿಗೂ ನೂರು ದಿವಸ ಮುಟ್ಟಿದೆ ಅಂತೇಳಿ ವಿಶೇಷವಾದ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಎಲ್ಲರೂ ಒಗ್ಗಟ್ಟಾಗಿ ಒಂದು ಯೂನಿಟ್ ಮಾಡ್ಕೊಂಡು, ಒಂದು ಗ್ರೂಪ್ ಮಾಡ್ಕೊಂಡು ನಾವು ಫೈಟ್ ಮಾಡಿದ್ರೆ ನಾವು ಯಶಸ್ವಿ ಆಗ್ತೀವಿ, ಸಕ್ಸಸ್ ಆಗ್ತೀವಿ ಅಂತ ಅವರು ಮೂರು ಸ್ಲೋಗನ್ ಅನ್ನ ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ. ಆ ಒಂದು ಆ ನುಡಿಗಳನ್ನ ನುಡಿದಂತಹ ಸುದಿನದ ನೂರು ವರ್ಷ ಇವತ್ತು ಕಂಪ್ಲೀಟ್ ಆಗಿದೆ. ಆ ನೂರು ವರ್ಷ ಕಂಪ್ಲೀಟ್ ಆದ್ರೂ ಸಹ ಇವತ್ತು ನಾವು ನಮ್ಮ ದೇವರು, ಆ ದೇವರು, ಈ ದೇವರು ಅನ್ಕೊಂಡಿದ್ದೇವೆ ಹೊರತು.
ದಯವಿಟ್ಟು ದೀಪ ಆರೋವರೆಗೂ ಚಪ್ಪಾಳೆ ಹೊಡಿತಾನೆ ಇರಬೇಕು. ದಯವಿಟ್ಟು ಯಾರು ಹಂಗೆ ನಿಂತ್ಕೊಂಡು.
ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ,
ಜಯವಾಗಲಿ, ಜಯವಾಗಲಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್.
ಜಯವಾಗಲಿ, ಜಯವಾಗಲಿ.
ಬೈಯಪ್ಪನಹಳ್ಳಿ ಮುನ್ಸಾಮಿ ಅವರು ದಯವಿಟ್ಟು.
ಅಸ್ತ್ರಗಳು ಒಂದು ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಪ್ರಮುಖವಾಗಿ ಒಂದು ಹೋರಾಟದ ಒಂದು ಕೆಚ್ಚಲೆ ಇರ್ತಕ್ಕಂಥ ಈ ಸ್ಲೋಗನ್ಗಳನ್ನ ಬಾಂಬೆನಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭವನ್ನ ಅಲ್ಲಿ ಮಾಡಿ ನೂರು ವರ್ಷಕ್ಕೆ ಹಿಂದಿ ಹಿಂದಿ ಇವತ್ತಿಗೆ ನೂರು ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತು ಈ ಮೂರು ಆಯೋಜನೆಯನ್ನ ಮಾಡಿದ್ದಾರೆ. ಅನೇಕ ಭಾಗಗಳಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು ಸೇರಿದಂತೆ ಸಾವಿರಾರು ಜನರು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ತಿಳ್ಕೊತಾ ಇದ್ದಾರೆ. ಇವತ್ತು ಭಾರತ ದೇಶದ ಕಾಲು ಭಾಗ ಇಪ್ಪತ್ತ ಐದು ಪರ್ಸೆಂಟ್ ಇರ್ತಕ್ಕಂಥ ಶೋಷಿತ ಸಮುದಾಯಗಳು, ಅಸ್ಪೃಶ್ಯತ ಸಮುದಾಯಗಳು ಅಂದಿಗೆ ಅಷ್ಟೇ ಅಲ್ಲ, ಹಿಂದುಳಿದ ಜಾತಿಗಳು ಸೇರಿದಂತೆ ಇವತ್ತು ಹಿಂದುಳಿದ ಜಾತಿಗಳು ಸೇರಿರ್ತಕ್ಕಂಥವರು, ಅಲ್ಪಸಂಖ್ಯಾತರು, ಅವರು ಯಾರೂ ಕೂಡ ಶಿಕ್ಷಣ I A S ಆಗಿದ್ದಾರೆ, I P S ಆಗಿದ್ದಾರೆ, ಪೈಲಟ್ಗಳಾಗಿದ್ದಾರೆ, ವಿಶೇಷವಾಗಿ ರಾಜಕಾರಣಿಗಳು ಆಗಿದ್ದಾರೆ. ಆದರೆ ಇವೆಲ್ಲವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಿಂದ ಜೀತ ಪದ್ಧತ ವ್ಯವಸ್ಥೆ ಇತ್ತು, ಅದು ಮುಂದುವರಿಬೇಕು ಅನ್ನೋ ವಾದ ಅವರಿದೆ. ಹಂಗಾಗಿ ಈ ದೇಶದಲ್ಲಿ ಅಂಬೇಡ್ಕರ್ ವಾದ ಅತ್ಯಂತ ಬಲಿಷ್ಠವಾಗಿ ವಿಜೃಂಭಣೆ ಮಾಡ್ತಾ ಇದೆ, ಬಲಿಷ್ಠವಾಗಿ ಶಕ್ತಿಯುತವಾಗಿ ಪಡ್ಕೊಂಡಿದೆ. ಇವತ್ತು ಇಡೀ ದೇಶದಲ್ಲಿ ಲಕ್ಷಾಂತರ ಸಂಘಟನೆಗಳು ಇದ್ರೂ ಕೂಡ ಕೋಟ್ಯಾಂತರ ಜನರು ಸೇರಿ ಹೋರಾಟಗಳಿಂದ ಮಾತ್ರ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋ ಒಂದು ವಿಚಾರವನ್ನ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಇವತ್ತು ಬಡತನದಲ್ಲಿರ್ತಕ್ಕಂಥವ್ರು ನೋಡಿ, ಇವತ್ತು ಈ ಸಾದರಮಂಗಲದಲ್ಲಿ ಅಲ್ಲಿ ಸ್ಲಮ್ಮು ಒಂದು ಸ್ವಲ್ಪ ದಿನದಲ್ಲಿ ನನ್ನ ಕರ್ಕೊಂಡು ಹೋಗಿದ್ರು ಮಹದೇಶ್ ಮತ್ತೆ ಅವರ ತಂಡ. ಈಗ ಅನೇಕರು ವಿಶೇಷವಾಗಿ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಕೂಡ ಇಲ್ಲಿ ಬೆಂಗಳೂರಲ್ಲಿ ವಾಸ ಅದಕ್ಕೂ ಕೂಡ ಅಂಬೇಡ್ಕರ್ ಪ್ರಮುಖ ಕಾರಣ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇಡೀ ಭಾರತ ದೇಶದ ಮೂವತ್ತು ರಾಜ್ಯಗಳಲ್ಲಿ ಎಲ್ಲಿಂದ ಎಲ್ಲಿ ಬೇಕಾದರೂ ಯಾರು ಬೇಕಾದರೂ ವಾಸ ಮಾಡ್ಬೋದು, ಯಾರು ಕೂಡ ಅದನ್ನು ತಡೆ ಮಾಡೋದಕ್ಕಾಗೋದಿಲ್ಲ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಾಧ್ಯ ಆಗಿರೋದು. ಕಾಲಘಟ್ಟಕ್ಕೆ ಅದು ಒಂದು ಸಣ್ಣ ಮನೆ, ಒಂದು ಮುನ್ನೂರು ಅಡಿ ಬರಬಹುದೇನೋ, ಮುನ್ನೂರ ಮುನ್ನೂರ ಐವತ್ತು ಅಡಿ ಬರಬಹುದು. ಆದರೆ ವೈಜ್ಞಾನಿಕವಾಗಿ ಇವತ್ತು ಒಂದು ಕುಟುಂಬ ವಾಸ ಮಾಡಬೇಕಂದ್ರೆ ಮಿನಿಮಮ್ಮು ಎಂಟುನೂರಿಂದ ಒಂಬೈನೂರು ಅಡಿ ಮನೆ ಬೇಕೇ ಬೇಕಾಗತ್ತೆ. ಅದು ಸಾಧ್ಯ ಇದೆಯಾ ಅಂತ ನಾವೇನಾದರೂ ಯೋಚನೆ ಮಾಡಿದ್ರೆ ಖಂಡಿತ ಸಾಧ್ಯ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ವರ್ಗ ಹೋರಾಟ ಆಗಬೇಕಂತಾರೆ. ವರ್ಗ ಹೋರಾಟ ಅಂದ್ರೆ ಏನು? ವರ್ಗ ಹೋರಾಟ ಅಂದ್ರೆ ಎಲ್ಲ ಜಾತಿ ಬಡವರು ಒಂದು ಕಡೆ ಆದರೆ ಶ್ರೀಮಂತರ ವಿರುದ್ಧ ಹೋರಾಟವನ್ನ ಮಾಡಬೇಕಾಗತ್ತೆ. ಇವತ್ತು ಅನೇಕರು ಮೇಲ್ಜಾತಿಯವರು ನಾವು ಅನ್ಕೊಂತಾರೆ. ನಾನು ಅನೇಕ ಭಾಗಗಳಲ್ಲಿ ನೋಡಿದ್ದೀನಿ, ನಮ್ಮ ಚಳುವಳಿನಲ್ಲಿ ಕೂಡ ಅನೇಕರಿದ್ದಾರೆ. ಆದರೆ ಅವರ ಆರ್ಥಿಕ ಪರಿಸ್ಥಿತಿ ಬಹಳ ಕೆಳಮಟ್ಟದಲ್ಲಿದೆ. ಅಂತ ಕೋಟ್ಯಾಂತರ ಹಣವನ್ನ ಕೊಳ್ಳೆ ಹೊಡ್ಕೊಂಡು ಹೊರದೇಶಕ್ಕೆ ಹೋಗಿದ್ದಾರೆ. ಆ ಎಲ್ಲ ಹಣವನ್ನ ನಾನು ವಾಪಸ್ ತರ್ತೇನೆ, ಎಲ್ಲ ಜನರಿಗೂ ಕೂಡ ಮನೆಗಳನ್ನ ಕಟ್ಸ್ಕೊಡ್ತೇನೆ, ಉದ್ಯೋಗವನ್ನ ಕೊಡ್ತೇನೆ ಅಂತ ಹೇಳಿದ್ರು. ಆದ್ರೆ ಅದು ಸಾಧ್ಯ ಆಯ್ತಾ? ಸಾಧ್ಯ ಆಗಿಲ್ಲ, ಮಾಡಿಲ್ಲ ಅವರು. ಈ ದೇಶದಲ್ಲಿ ಏನು ಉತ್ತರ ಪ್ರದೇಶ ರಾಜ್ಯದಲ್ಲಿ ರಾಮ ಮಂದಿರವನ್ನ ಕಟ್ಟಿದ್ರು. ನಾವು ಯೋಚನೆ ಮಾಡಬೇಕು, ಇವತ್ತು ನಾವಿರ್ತಕ್ಕಂಥ ಸ್ಥಳೀಯ ಭಾಗದಿಂದ ಹಿಡಿದು ರಾಜ್ಯಗಳಲ್ಲಿ, ದೇಶಗಳಲ್ಲಿ ಲಕ್ಷಾಂತರ ದೇವಸ್ಥಾನಗಳಿದೆ, ಲಕ್ಷಾಂತರ ದೇವಸ್ಥಾನಗಳಿದೆ. ಇಡೀ ದೇವಸ್ಥಾನ ಅಥವಾ ದೇವರಿಂದಲೇ ಬದಲಾವಣೆ ಸಾಧ್ಯ ಇದೆಯಾ? ನಾವೇನಾದರೂ ಆಲೋಚನೆ ಮಾಡಿದ್ರೆ ವೈಜ್ಞಾನಿಕವಾಗಿ ಸಾಧ್ಯ ಇಲ್ಲ.
ರೋಡಲ್ಲಿ ಮಾಡೋಣ ಅಂತೇಳಿ ಆಗ ನಾನು ಹೇಳಿದೆ ಅವ್ರಿಗೆ, ಇಲ್ಲಣ್ಣ ನಮ್ಮ ಜನಕ್ಕೆ ನೀವು ಇಷ್ಟೆಲ್ಲ ಬೋರ್ವೆಲ್ ಇದೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ದೀರಾ, ಇನ್ನೂ ಇದು ಈಗ ಇನ್ನೂ ಬೋರ್ವೆಲ್ ಬಂದಿಲ್ಲ. ಕೆಲವ್ರು ಏನಪ್ಪ ಹೇಳ್ತಿದ್ದಾರೆ ಅಂದ್ರೆ, ಏನ್ರಿ ಎರಡು ಬೋರ್ವೆಲ್ ಹೇಳಿದ್ರು ಬೋರ್ವೆಲ್ಲೇ ಬಂದಿಲ್ಲ ಅಂತ. ಬೋರ್ವೆಲ್ ಈಗ ಆಗಿದೆ, ಅದು ದುಡ್ಡು ಬರಬೇಕು, ಆ ದುಡ್ಡು ಗೌರ್ಮೆಂಟ್ ಇಂದ ಬರಬೇಕು. ಗೌರ್ಮೆಂಟ್ ವಿಧಾನಸೌಧದಿಂದ ಬಿ ಬಿ ಎಂ ಪಿ ಬಂದು, ಬಿ ಬಿ ಎಂ ಪಿ ಇಂದ ಇಲ್ಲಿಗೆ ಬಂದು ಅದಾದ್ಮೇಲೆ ಆಗೋದು. ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ಒಂದ್ ತಿಂಗಳು ತಿಂಗಳಾಗುತ್ತೆ. ಅದು ನಾವೆಲ್ಲ ಮತ್ತೆ ಓಡ ಓಡಾಡ್ಬೇಕಲ್ಲೆಲ್ಲ ಆಫೀಸಲ್ಲೆಲ್ಲ ಓಡಾಡಿ ಮಾಡಿದಾಗಷ್ಟೇ ಅಲ್ಲಿ ನೀರಾಗಿರ್ಬೋದು, ತಾರು ಅದೆಲ್ಲ ಬರುತ್ತೆ. ಈ ಒಂದು ನಮ್ಗೀಗ ಹಲವಾರು ಈಗ ನೀವು ನೋಡಿದ್ರಿ, ಬೆಳಗ್ಗೆ ಆಟೋ ಆಟೋ ಬಂದಿತ್ತು ಕಸ ಗುಡ್ಸೋಕೆ, ಆ ಕಸ ತೆಗಿಯಕ್ಕೆ ಆಟೋ ಬಂದಿತ್ತು. ಆ ಹುಡುಗ ನಾಯಕರು ಮಾತಾಡೋದಿದೆ, ಹಾಗೇನೆ ಸನ್ಮಾನ ಸಮಾರಂಭ ಇದೆ. ಜೋರಾದ ಚಪ್ಪಾಳೆ ಅಂತಿದ್ದಾರಲ್ಲ, ಅದಕ್ಕೆ.
ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾದ ಬಸವರಾಜ ಬೆಟ್ಟಳ್ಳಿ ಗ್ರಾಮದ ಮುನ್ಸ್ವಾಮಿಯವರು, ಆದಿನಪ್ಪ ಮತ್ತು ಹೆಗ್ಗಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಸತತವಾಗಿ ಉಳಿಸಬೇಕು. ಹಾಗೆಯೇ ಮತ್ತೊಬ್ಬ ಹಿರಿಯರು ಮುಖ್ಯಣ್ಣವರು ಬಂದಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕು. ಕಾರ್ಯದರ್ಶಿ ಹಾಗೆ ನಂದಿನಿ ಅವರು ಸನ್ಮಾನ ಮಾಡಬೇಕು. ವೆಂಕಟೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಗುರಂಡಳ್ಳಿ ವೆಂಕಟೇಶ್ ಬರಬೇಕು. ಜಯಂತಿ ಅವರಿಗೆ ಜೋರ ಚಪ್ಪಾಳೆಯೊಂದಿಗೆ ಉಪಯೋಗಿಸಬೇಕು ಅವ್ರನ್ನ ಉಪಯೋಗಿಸಬೇಕು. ನಮ್ಮ ಆರ್ ಕೆ ದೇವಸ್ಥಾನದ ಎಲ್ಲ ಕಾರ್ಯಗಳಲ್ಲಿ ಅವರು ಸಹಪಾಠಿಯಾಗಿರ್ತಾರೆ. ಚಪ್ಪಾಳೆಯೊಂದಿಗೆ ಪದ್ಮ ಮೇಡಮ್ ಅವ್ರನ್ನ.
ರೆಹಮಾನ್.
ರೆಹಮಾನ್ ಅವರಿಗೆ ರಾಜ್ಯಾಧ್ಯಕ್ಷರು. ಹಾಗೇನೆ ನಂದೀಶ್ ಜಾಕ್.
ಇವ್ರನ್ನ ಇದು ಎಬ್ಬಿಸಿಲ್ಲ ನಮ್ಮ ಕಂಡಿದ್ರು.